muda ಅಕ್ರಮ ವಿರುದ್ಧ BJP ಜೆಡಿಎಸ್ ಮೈತ್ರಿಯಾಗಿ ಪಾದಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ವಿಜಯೇಂದ್ರ ನೇತೃತ್ವದಲ್ಲಿ BJP ನಾಯಕರು ಕಾಲ್ನಡಿಗೆ ನಡೆಸ್ತಾ ಇದ್ದಾರೆ. ಮೈಸೂರಿನತ್ತ ಹೆಜ್ಜೆ ಹಾಕ್ತಿರುವಂತಹ ದೋಸ್ತಿ ನಾಯಕರು ಇದೇ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಈಗ ವಿಪಕ್ಷ ನಾಯಕ r ashok ಅವರು ವಾಗ್ದಾಳಿ ನಡೆಸಿದ್ದಾರೆ. ಅವರಿಗೆ ಧೈರ್ಯ ಇದ್ದಿದ್ರೆ ವಿಧಾನಸಭೆಯಲ್ಲಿ ಉತ್ತರ ನೀಡಬೇಕಾಗಿತ್ತು, ಅಧಿವೇಶನದ ಸಂದರ್ಭದಲ್ಲಿ ಉತ್ತರ ಕೊಡಬೇಕಾಗಿತ್ತು. ಮೊದಲೇ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ಸೈಟ್ ಹಂಚಿಕೆ ಮಾಡಿದ್ದಾರೆ, ಇದು ಲೂಟಿಕೋರರ ಸರ್ಕಾರ ಅಂತ r ashok ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಜೆಡಿಎಸ್ BJP ನಾಯಕರ ಪಾದಯಾತ್ರೆ ಸಾಗ್ತಾ ಇದೆ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ವಿಪಕ್ಷ ನಾಯಕರಂತ r ashok ಇದ್ದಾರೆ. ಸರ್ ನಮಸ್ತೆ. ಇವತ್ತು 6ನೇ ದಿನಕ್ಕೆ ಪಾದಯಾತ್ರೆ ಹೋಗ್ತಾ ಇದೆ. ಸರ್ಕಾರಕ್ಕೆ ಇವತ್ತು ಯಾವ ರೀತಿ ಒಂದು ಸಂದೇಶ ಕೊಡ್ತೀರಾ ಸರ್?
ಸರ್ಕಾರ ಒಂದ್ ರೀತಿ ಪಲಾಯನ ಮಾಡ್ತಾ ಇದೆ, ಎದುರೋಡ ಹುಟ್ಟಿದ್ದಾರೆ. ವಿಧಾನಸಭೆಯಲ್ಲಿ ಧೈರ್ಯ ಇದ್ದಿದ್ರೆ, ಅವ್ರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ವಿಧಾನಸಭೆಯಲ್ಲಿ ಉತ್ತರ ಕೊಡಬೇಕಾಯ್ತು. ವಿಧಾನಸಭೆಯಲ್ಲಿ ಉತ್ತರ ಕೊಡದೆ ಬೀದಿಯಲ್ಲಿ ಬಂದು ಮನಸ್ಸೋ ಇಚ್ಛೆ ಮಾತಾಡ್ತಾ ಇದ್ದಾರೆ. ಯಾಕೆ ವಿಧಾನಸೌಧದಲ್ಲಿ ಏನಾಗಿತ್ತು? ನಿಮ್ಮ ಹತ್ರ ದಾಖಲೆಗಳಿದ್ದಿದ್ರೆ ವಿಧಾನಸೌಧದಲ್ಲಿ ಹೇಳ್ಬೇಕಾಯ್ತು. ಅದು ಹೇಳ್ದೆ ಬೀದಿಯಲ್ಲಿ ಬಂದು ನಮ್ದು ವಿರೋಧ ಪಕ್ಷ ರೈಟು, ನಾವು ಹೋರಾಟ ಮಾಡೋದು ನಮ್ಮ ಹಕ್ಕು. ಆದ್ರೆ ಆಡಳಿತ ಪಕ್ಷ ಮಾನ ಮರ್ಯಾದೆ ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಕಳ್ತನ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗಬೇಕು, ಇದು ಜನರ ಅಭಿಪ್ರಾಯ. ಅದಕ್ಕೋಸ್ಕರ ಈ ಕಳ್ಳ ಸರ್ಕಾರ, ಲೂಟಿಕೋರರ ಸರ್ಕಾರ, ಸಬ್ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರುಗಳು ಯಾರನ್ನು ಬಿಡದೆ ಲೂಟಿ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಹೋರಾಟ.
ಸರ್, ಸಿಎಂ ಒಂದು ಕಡೆ ಹೇಳ್ತಾರೆ ಪಾದಯಾತ್ರೆಯಲ್ಲಿ ಜನರಿಗೆ ಸುಳ್ಳು ಹೇಳ್ಕೊಂಡು ಇವರು ಪಾದಯಾತ್ರೆ ಮಾಡ್ತಾ ಇರೋದು ಅಂತ ಸಿಎಂ ಹೇಳ್ತಾ ಇದ್ದಾರೆ.
ನಿಜ ಆದ್ರೆ ವಿಧಾನಸಭೆಯಲ್ಲಿ ಯಾಕೆ ಮಾತಾಡಿಲ್ಲ? ಓಡೋತ ವಿಧಾನಸಭೆಯಲ್ಲಿ ಮಾತಾಡ್ಬೋದಾಯ್ತಲ್ಲ ಇವ್ರು. ನಿಜ ಇದ್ದಿದ್ರೆ ವಿಧಾನಸಭೆಯಲ್ಲಿ ಮಾತಾಡ್ಬೋದಾಯ್ತು, ಯಾಕೆ ಓಡೋದ್ರು? ಭಯ ಬಿದ್ದು ಓಡೋದ್ರು. ನಾವೆಲ್ಲ ದಾಖಲೆಗಳು ತೆಗಿತೀರಿ ಅಂತ ಭಯ ಬಿದ್ರು. ಬೀದಿಯಲ್ಲಿ ಬಂದ್ಬಿಟ್ಟು ಆರಾಮಾಗಿ ಮಾತಾಡ್ತಾ ಇದ್ದಾರೆ. ಇದು ಆಡಳಿತ ಪಕ್ಷದ ವೈಫಲ್ಯ, ಇದು ಲೂಟಿಕೋರರ ಪಕ್ಷ ಅಂತ ಜನ ತೀರ್ಮಾನ ಮಾಡವ್ರೆ. ಜನನೇ ಈ ಸರ್ಕಾರವನ್ನ ಕಿತ್ತಾಕ್ತಾರೆ.
ಸರ್, ಮತ್ತೊಂದು ಕಡೆ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡಲ್ಲ, ಕಾನೂನು ಮೂಲಕ ಹೋರಾಟ ಮಾಡ್ತೀನಿ, BJP ಜೆಡಿಎಸ್ ನಾಯಕರಿಗೆ ನಾನು ಕಾನೂನಿನ ಮೂಲಕ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ ಸಿಎಂ siddaramaiah.
ಕಾನೂನು ಮುಖಾಂತರ ನೀನ್ ಯಾಕೆ ಸೈಟ್ ತಗೊಂಡ್ಲಿಲ್ಲ?
ನೀನೇ ಮುಖ್ಯಮಂತ್ರಿ ಇದ್ದಲ್ಲಪ್ಪ, ಅವಾಗ ಕಾನೂನು ಪ್ರಕಾರ ಇದ್ದಿದ್ರೆ ನೀನೇ ಸೈನ್ ಹಾಕ್ಬೇಕಾಯ್ತು ನಿಮ್ಮ ಹೆಂಡತಿಗೆ 14 ಸೈಟು. ಕಾನೂನು ಇಲ್ಲ ಅಂತ ತಾನೇ ನೀನು ಸೈನ್ ಹಾಕಿಲ್ಲ. BJP ಅವ್ರು ಬರೋ ಕಾಯ್ದ್ಬಿಟ್ಟು ಯಾರೋ ಅಧ್ಯಕ್ಷನ ಹಿಡ್ಕೊಂಡು, ಅವನಿಗೆ ಕಾಂಗ್ರೆಸ್ ಅಲ್ಲ ಅವನೇ, ಮೊದಲೇ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಅವನಿಂದ ತಗೊಂಡಿದ್ದೀರ. ಕಾನೂನು ಪ್ರಕಾರ ಇದ್ರೆ ನೀನೇ ಸೈನ್ ಹಾಕು, ಹಾಕ್ದೆ ಬಂದಿದ್ಯಾ ಅಂತ ಹೇಳಿದ್ರೆ ಅದು ಮೋಸ. ಅದಕ್ಕೆ ನಾವು ಅದನ್ನ ಹಿಡ್ಕೊಂಡಿರೋದು.
ಅಂದ್ರೆ BJP ಸರ್ಕಾರ ಇದ್ದಾಗ ಈ ಸೈಟು ಹಂಚಿಕೆ ಆಗಿರೋದು, ಇದು ಅವರಿದ್ದ ಕಾಲ ಆಡಳಿತಾವಧಿಯಲ್ಲಿ ಆಗಿರೋದು, ಇದಕ್ಕೆ ನನ್ನ ಹೊಣೆ ಏನಿಲ್ಲ ಅನ್ನೋದು ಕೂಡ ಹೇಳ್ತಾ ಇರೋಂಥದ್ದು.
BJP ಕಾಲದಲ್ಲಿ ಯಾವನೋ muda ಚೇರ್ಮನ್, ಅವನು ನಿಮ್ಮ ಪಾರ್ಟಿಯಲ್ಲಿ ಅವನೇ ಈಗ, ಅವನ ಹತ್ರ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ನಿನ್ನ ಕಾಂಗ್ರೆಸ್ ತಗೊಂತೀನಿ ಅಂತೇಳಿ ಅವನಿಂದ ಸೈಟ್ ಹೊಡ್ಕೊಂಡಿದ್ದಾರೆ. ಇಲ್ಲೂ siddaramaiah ನವರ ಪ್ರಭಾವ.
ಇದಿಷ್ಟು ವಿಪಕ್ಷ ನಾಯಕರಾದಂಥ r ashok ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ಹೆಲೆನ್ ಸ್ವಾಮಿ, TV5 Srirangapatna.